ಈಗಾಗಲೇ ತೆಲುಗು ಕಿರುತೆರೆಯಲ್ಲಿ ಚಿರಪರಿಚಿತರಾಗಿರುವಂತಹ ನಟ Manoj Kumar ಅವರು ಮೂಲತಃ ನಮ್ಮ ಮಂಗಳೂರಿನವರು. ಈಗ ಭಾರ್ಗವಿ LLB ಧಾರಾವಾಹಿಯ ಮೂಲಕ ನಮ್ಮ ಕನ್ನಡದ ಮನೆ ಮನಗಳನ್ನ ತಲುಪೋದಿಕ್ಕೆ ಬರ್ತಾ ಇದ್ದಾರೆ the very smart and talented Manoj Kumar ಅವರು. ಅವರನ್ನೇ ಕೇಳೋಣ ಹೇಗಿದೆ ಈ ಭಾರ್ಗವಿ LLBಯ ಜರ್ನಿ ಅಂತ. ನಮಸ್ಕಾರ, ಹೇಗಿದ್ದೀರಿ?
ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು?
I am good. I am also very happy. ಮೊದಲನೇದಾಗಿ ಬಿಗ್ ಕಂಗ್ರ್ಯಾಚುಲೇಷನ್ಸ್ ನಿಮ್ಮ first Kannada ಪ್ರಾಜೆಕ್ಟಿಗೆ.
Yeah, thank you, thank you, thank you so much.
ತುಂಬ ಖುಷಿ ಆಗ್ತಾ ಇದೆ. ಪ್ರೋಮೋ ನೋಡಿದಾಗಲೂ ಸಹ ನಮಗೆ it's a very promising story ಅಂತ ಅನ್ನಿಸ್ತಾ ಇದೆ. ಮೊದಲನೇದಾಗಿ ಹೇಗೆ ಇತ್ತು ಪ್ರೋಮೋಗೆ ಸಿಕ್ಕ ರೆಸ್ಪಾನ್ಸ್?
ಯಾ, ತುಂಬ ಒಳ್ಳೆ ರೆಸ್ಪಾನ್ಸ್. ಅಂದರೆ ಜಸ್ಟ್ ಒಂದು ಹಿಂಗೆ ಹೀರೋ ಯಾರಂತ ತೋರಿಸಿದಾರಷ್ಟೇ, ಅದರಲ್ಲಿನೇ ನನಗೆ ಮನೆ ಮನಗಳಿಗೆ ರೀಚ್ ಆಗಿದೆ.
ಅಷ್ಟೇ.
ನನ್ನ ಹಳೆ ಫ್ರೆಂಡ್ಸ್ಗಳು, ತುಂಬ ರಿಲೇಟಿವ್ಸು ಆ್ಯಂಡ್ ನನ್ನ ಅಪ್ಪ ಅಮ್ಮನಿಗೂ ನಾನು ಯಾವಾಗ ಬರುತ್ತೆ ಎಲ್ಲ ಹೇಳಿರಲಿಲ್ಲ ಕರೆಕ್ಟಾಗಿ. ಯಾಕಂದರೆ ಪ್ರೀವಿಯಸ್ ಪ್ರಾಜೆಕ್ಟ್ ಒಂದೊಂದು ಸ್ವಲ್ಪ ಕನ್ಫರ್ಮೇಷನ್ ಆಗಿಬಿಟ್ಟು ಒಂದು ಸ್ವಲ್ಪ ಇದಾಯಿತು. ಸೊ ನನಗೆ ಈ ವಿಷಯ ನಾನು ಅಷ್ಟು ಹೇಳಿರಲಿಲ್ಲ. ಸೊ ನಮ್ಮ ಅಪ್ಪ ಅಮ್ಮನಿಗೆ ಬೇರೆಯವ್ರು ಯಾರೋ ಕಾಲ್ ಮಾಡಿ ಹೇಳಿ ನಿಮ್ಮ ಮಗಂದು ಪ್ರೊಮೋ ಬರ್ತಾ ಇದೆ ಅಂತ ಹೇಳಿ ಅವ್ರು ನೋಡಿ, ಸೊ ಆ ಥರ <clears throat> very good response.
S, ಇವಾಗ ಪ್ರೋಮೋ ಎಲ್ಲ ನೋಡ್ತಾ ಇದ್ದಾರೆ ಜನ, ಎಲ್ಲ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಬಟ್ how and ಹೇಗೆ ಈ ಆ್ಯಕ್ಟಿಂಗ್ ಅನ್ನೋ ಒಂದು ಜರ್ನಿ ಶುರು ಆಗಿದ್ದು? When did you know that I have to take this ಅಂತ?
ಯಾ, ನಾನು ಆ್ಯಕ್ಚುಲಿ ಬೆಂಗಳೂರು ಬಂದಿದ್ದೆ, ನಾನು ವರ್ಕ್ಗೋಸ್ಕರ ಬಂದಿದ್ದು. ಆವಾಗ ಒಂದು ಮಾಡ್ಲಿಂಗ್ ಆಪರ್ಚುನಿಟಿ ಸಿಕ್ತು. ಅಂದರೆ ವರ್ಕಿಗೆ ಬಂದಾಗ, ಅಂದರೆ ಅದಕ್ಕಿಂತ ಮುಂಚೆ I think ನಾನು ಮಾಡ್ಲಿಂಗು ಅಥವಾ ನಾನು ಆ್ಯಕ್ಟರ್ ಆಗ್ಬೋದು ಅಂತಲೂ ನನಗೆ ಗೊತ್ತಿಲ್ಲ, ಲೈಕ್ ಆ ಒಂದು ಯೋಚನೆನೂ ಇಲ್ಲ. ನಮ್ಮ ಅಣ್ಣ ಆ್ಯಕ್ಚುಲಿ he was pushing, ಅಂದರೆ ಈ ಥರ ಕಾಂಟ್ಯಾಕ್ಟ್ಸ್ ಕೊಟ್ಬಿಟ್ಟು ಇಲ್ಲಿ ಹೋಗು, ಅಲ್ಲಿ ಕಾಂಟ್ಯಾಕ್ಟ್ ಮಾಡು, ಆ ಥರ ಹೇಳ್ತಾ ಇದ್ದ. ಸೊ ಆ ಥರ <clears throat> ವರ್ಕಿಗೆ ಅಂತ ಬಂದಾಗ ನನಗೆ ಈ ಒಂದು ಮಾಡ್ಲಿಂಗ್ ಆಪರ್ಚುನಿಟಿ ಸಿಕ್ತು. ಬಟ್ ಅದರಲ್ಲಿ ಏನಂದರೆ ಕಾನ್ಸ್ಟೆಂಟ್ ವರ್ಕ್ ಇರಲ್ಲ. ನಿಮಗೆ ಯಾವಾಗ ಶೂಟು, ಇವತ್ತು ಶೂಟ್ ಇದ್ದರೆ ಇನ್ನೊಂದು ಒಂದು ವಾರ ಆದಮೇಲೆ ಒಂದು ಶೂಟ್ ಇರುತ್ತೆ. ಸೊ ಕಾನ್ಸ್ಟೆಂಟ್ ವರ್ಕ್ ಇಲ್ಲ, ಕಾನ್ಸ್ಟೆಂಟ್ ಪೇನೂ ಇಲ್ಲ. ಸೊ then I decided, ಇಲ್ಲ ನಾನು ಮೋಸ್ಟ್ಲಿ ಆ್ಯಕ್ಟಿಂಗಿಗೆ ಇದು ಮಾಡಬೇಕಂದ್ರೆ ಫಸ್ಟು ನಿಮ್ಮ ಸ್ಟೆಪ್ ಪ್ರಾಬಬ್ಲಿ ಮಾಡ್ಲಿಂಗೆ to come to serial. ಅಂದರೆ ನೀವು ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಬರ್ತೀರಾ ಅಂತಂದರೆ ನಿಮಗೆ ಮಾಡ್ಲಿಂಗ್ ಅಂತ ಮಾಡುವಾಗ ಒಂದು ಪ್ರೊಫೈಲ್ ಕ್ರಿಯೇಟ್ ಆಗುತ್ತೆ. ಆ್ಯಂಡ್ ಇವಾಗ ಬೇಕಂತ ಇಲ್ಲ, ಇವಾಗ ರೀಲ್ಸಲ್ಲಿ ನೋಡಿನೇ ಇದು ಮಾಡ್ತಾರೆ. ಬಟ್ ಆವಾಗ ಮಾಡೆಲ್ ಅಂತ ಇದ್ದಾಗ ನಿಮ್ಗೊಂದು ಪ್ರೊಫೈಲ್ ಇರುತ್ತೆ, ಅದನ್ನ ಫೋಟೋಸ್ ಎಲ್ಲ ಕಳಿಸ್ಬೋದು, ಆ ಥರ ಇತ್ತು. ಸೊ ಹಾಗೆ ಸ್ಟಾರ್ಟ್ ಆಗಿದ್ದು. ಆಗ ಸ್ಟಾರ್ಟ್ ಆಗಿಲ್ಲ, ಕನ್ನಡ ಸ್ಟಾರ್ಟ್ ಆಗಿಲ್ಲ. ನಾನು I was trying ಒಂದು ಆ್ಯಕ್ಟಿಂಗ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿರೋ ಟೈಮಲ್ಲಿ ಲಾಕ್ಡೌನ್ ಆಗಿಬಿಡ್ತು. ನಾನು ಅಂದ್ಕೊಂಡೆ ಇನ್ನು ನಾನು ಟ್ರೈ ಮಾಡೋಕ್ಕಾಗಲ್ಲ, ಮೇ ಬಿ ಇನ್ನು ಮತ್ತೆ ವರ್ಕ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಆ ಟೈಮಲ್ಲಿ ನನಗೆ ತೆಲುಗುಯಿಂದ ಕಾಲ್ ಬಂದು ಅಲ್ಲಿ ಸ್ಟಾರ್ಟ್ ಮಾಡಿದೆ. ಒಂದು 2-3 ಪ್ರಾಜೆಕ್ಟ್ಸ್ ಅಲ್ಲಿ ಮಾಡಿದೆ.
ಆ್ಯಂಡ್ ಇವಾಗ ಆ ಟೈಮ್ ಬಂದಿದೆ, ಕನ್ನಡದಲ್ಲಿ ಮಾಡೋ ಒಂದು ಅವಕಾಶ.
<laughs>
ತುಂಬ ಖುಷಿ ಆಗ್ತಾಯಿದೆ ಕಲರ್ಸ್ ಕನ್ನಡದಲ್ಲಿ ಲಾಂಚ್ ಆಗ್ತಾ ಇರೋದು. ಆ್ಯಂಡ್ ಸ್ವಪ್ನ ಮ್ಯಾಮ್ ಡಿರೆಕ್ಷನಲ್ಲಿ, RR ಪ್ರೊಡಕ್ಷನಲ್ಲಿ, ವೆರಿ ಹ್ಯಾಪಿ.
ನೀವು ಹೇಳ್ತಿದ್ರಿ ಮಾಡ್ಲಿಂಗ್ ಆಯಿತು, ಅದಾದ್ಮೇಲೆ ಮೇ ಬಿ ಆ್ಯಕ್ಟಿಂಗ್ ಹೋಗಬೇಕಾಗತ್ತೆ ಅಂತ ಈ ಥರ ಒಂದು ಥಾಟಲ್ಲಿ ಬಂದಿದ್ದಂತ. ಬಟ್ ಈವನ್ ಬಿಫೋರ್ ಕನ್ನಡ ತೆಲುಗು ಭಾಷೆಯಲ್ಲಿ ಒಂದು ಪ್ರಾಜೆಕ್ಟ್ ಮಾಡಬೇಕು ಅಂತ ಆದಾಗ ಹೇಗಿತ್ತು? ಆ್ಯಂಡ್ ಎಸ್ ಅಂತ ಹೇಳೋದಕ್ಕೆ ಆ ಒಂದು ಧೈರ್ಯ ಯಾವಾಗ?
ನನಗೆ ಎಸ್ ಅಂತ ಹೇಳೋ ಯಾವ ಕ್ವಾಲಿಟೀಸು ಇರಲಿಲ್ಲ.
<laughs>
Because ನನಗೆ ತೆಲುಗು ಬರ್ತಾ ಇರಲಿಲ್ಲ, ಆ್ಯಕ್ಟಿಂಗ್ ಬರ್ತಾ ಇರಲಿಲ್ಲ.
ಹಾಂ ಹಾಂ
Because ಮಾಡ್ಲಿಂಗಲ್ಲಿ ನೀವು ಬರೀ ಪೋಸ್ ಎಲ್ಲ ಮಾಡ್ತೀರ ಅಷ್ಟೇ, ಏನೂ ಗೊತ್ತಿರಲಿಲ್ಲ ನನಗೆ.
ಹ್ಮ್
ಆ್ಯಕ್ಟಿಂಗ್ ಮಾಡಬೇಕು ಅಥವಾ ಏನೋ ಒಂದು ಮಾಡಬೇಕು, ಯಾಕಂದರೆ ನನಗೆ ವರ್ಕ್ ಮಾಡೋದಕ್ಕಂತೂ ಮನಸ್ಸಿರಲಿಲ್ಲ. I wanted to do something else. ಯಾಕಂದ್ರೆ ನನ್ನ ಇಂಟ್ರೆಸ್ಟು ಆಗಿರಲಿಲ್ಲ ವರ್ಕ್ ಮಾಡೋವಂಥದ್ದು.
ಹ್ಮ್ ಹ್ಮ್
ಮೇ ಬಿ ಮುಂದೆ ಒಂದಿನ ಬಿಸ್ನೆಸ್ಸು ಏನೋ ಒಂದು ಮಾಡ್ತಿದ್ದೆ ಹೊರತು ವರ್ಕ್ ಮಾಡೋಕ್ಕೆ ನನಗೆ ಆಗ್ತಾ ಇರಲಿಲ್ಲ. ಆ್ಯಂಡ್ ಅದು ನನ್ನ ಫಾರ್ಮಾ ಫೀಲ್ಡಲ್ಲಿ it's kind of medicine ಅಲ್ಲ ಇರೋವಂಥದ್ದು ಆ ಒಂದು ಸಬ್ಜೆಕ್ಟು.
ಹ್ಮ್ hmm ಹ್ಮ್ ಹ್ಮ್
ಸೊ ನನಗೆ ಅದು ತುಂಬ ಮೊನಟನಸ್ ಅನಿಸೋದು. And I wanted to do something else.
hmm
ಯಾಕಂದರೆ ಇವಾಗ ನನ್ನ ಫ್ರೆಂಡ್ಸು ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್
ಬಟ್ ಇವಾಗ ನನಗೆ ಅನಿಸ್ತಿದೆ ಮೇ ಬಿ ನಾನು ಇವಾಗ ರೈಟ್ ಚಾಯ್ಸ್ ನಾನು ಮಾಡಿದ್ದೀನಿ ಅಂತ. ತೆಲುಗು ಬಂದಾಗ ಅವರು ಕನ್ನಡದವರು, ಅವರು ರಾಯಚೂರವರು.
ಹ್ಮ್ ಹ್ಮ್ ಹಾಂ
ಸೊ ಕನ್ನಡದಲ್ಲೇ ಮಾತಾಡಿದ್ರು. ಆ್ಯಂಡ್ ಹಾಗೆ ಸ್ವಲ್ಪ ನನಗೂ ಧೈರ್ಯ ಬಂತು, ಓಕೆ ಕನ್ನಡದವರು, ನಾನು ಏನು ಬೇಕಾದ್ರೂ ಹೇಳ್ಬೋದು ಅವ್ರಿಗೆ, ಗೊತ್ತಿಲ್ಲ ಅಂತಂದ್ರೂ ಮ್ಯಾನೇಜ್ ಆಗುತ್ತೆ ಅಂತ ಹಂಗೆ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಬಟ್ ಫಸ್ಟ್ ಪ್ರಾಜೆಕ್ಟ್ ಆಗ್ತಾ ಆಗ್ತಾ ನಾನು ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ಬ್ಯಾಕ್ ಟು ಬ್ಯಾಕ್ ನನಗೆ ಪ್ರಾಜೆಕ್ಟ್ ಸಿಗ್ತಾ ಹೋಯಿತು.
ಹ್ಮ್. ಆ್ಯಂಡ್ ಇವಾಗ BhargaviLLB serial okay ಆಗಿದೆ. ಆ್ಯಂಡ್ ಇದರ ಒಂದು ಆಡಿಷನ್ ಕೊಟ್ಟಿದ್ದ ದಿನ ಇರಬಹುದು, ಅಥವಾ ಓಕೆ ಫಸ್ಟ್ ಟೈಮ್ ಆಡಿಷನ್ ಕೊಟ್ಟಿದ್ದ ದಿನ ಹಾಗೆ ಒಂದು ಕಾಲ್ ಬರುತ್ತೆ that fix ಆಯಿತು, ಫೈನಲ್ ಆಯಿತು ಅಂತ. ಬೋತ್ those days ಹೇಗಿತ್ತು?
ನನಗೆ ಆ್ಯಕ್ಚುಲಿ ನಾನು <clears throat> first ಕೊಟ್ಟಿದ್ದು ಬೇರೆ ಪ್ರಾಜೆಕ್ಟಿಗೆ, ಕಲರ್ಸ್ ಇದೆ ಬೇರೆ ಪ್ರಾಜೆಕ್ಟಿಗೆ ಕೊಟ್ಟಿದ್ದು.
ಹ್ಮ್ ಹ್ಮ್
ಅದರಲ್ಲಿ ರಿಜೆಕ್ಷನ್ ಆಯಿತು ಆ್ಯಕ್ಚುಲಿ. ಆಮೇಲೆ ಇವ್ರ ಕಾಲ್ ಬಂತು.
ಹ್ಮ್
ಆ ಟೈಮಲ್ಲಿ ನನಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಇದು ಆಗುತ್ತೋ ಇಲ್ವೋ ಅಂತ. ಕಾಲ್ ಬಂದಾಗ ನಾನು ಅಷ್ಟು ಇಂಟ್ರೆಸ್ಟ್ ತೋರಿಸಿಲ್ಲ ನಾನು.
ಹ್ಮ್ ಹ್ಮ್
ಅಂದರೆ ಪ್ರೀವಿಯಸ್ ಒನ್ ಹೀಗಾಗಿತ್ತಲ್ಲ, I thought may be ಚಾನಲಿಂದ okay ಆಗಲ್ಲ, because it's not only about the looks ಅಲ್ಲ. ಅಂದರೆ ಕೆಲವೊಂದು ಕತೆಗಳಿಗೆ ಈ ಥರದವರೇ ಬೇಕಂತ ಇರುತ್ತೆ.
ಹ್ಮ್ ಹ್ಮ್
Definitely it's not only about looks. And director ನನಗೆ ಈ ಪಾತ್ರಕ್ಕೆ ಇಂಥವರೇ ಬೇಕಂತ ಅಂದ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಸೊ ಅದೆಲ್ಲ ತುಂಬ ಪ್ರಾಸೆಸ್ ಇದೆ. ಹಾಗಿದ್ದಾಗ ಕಾಲ್ ಬಂದಾಗ ನಾನು ಅಷ್ಟು ಇಂಟ್ರೆಸ್ಟ್ ತೋರಿಸಿಲ್ಲ. ಆಮೇಲೆ ಡೈರೆಕ್ಟಾಗಿ ಮ್ಯಾಮೇ, I mean ma'am ಜೊತೆನೇ ಮಾತಾಡಿದೆ, ಹೇಳಿದೆ ಈ ಥರ ಈ ಥರ ಹಿಂಗೆ ಹಿಂಗೆ ಅಂತ.
I mean 100% okay ಆಗುತ್ತೆ ಅಂತಂದರೆ ನಾನು ಡೆಫಿನೆಟ್ಲಿ ಮಾಡ್ತೀನಿ ಅಂತ.
Yeah.
ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ಚಾನಲಿಂದನೇ ಡೈರೆಕ್ಟಾಗಿ, I mean ಅವರಿಗೂ ರೆಫರೆನ್ಸ್ ಬಂದಿದೆ ಅನ್ನೋ ಥರ.
Hmm.
ಆ್ಯಂಡ್ ನನಗೆ ಆಡಿಷನ್ಸ್ ಥರ ಇರಲಿಲ್ಲ, I was directly selected.
Hmm.
ಹೋದಾಗ ಫಸ್ಟ್ ಡೇ ಮ್ಯಾಮ್ನ ಮೀಟಾಗಿ ಆ ದಿನವೇ ಹೇಳಿದ್ರು ನನಗೆ, you are the hero ಅಂತ ಹೇಳಿಬಿಟ್ರು. And I was happy. ನನಗೆ ಏನೂ ತೊಗೊಂಡಿಲ್ಲ. ನಾನು ಹೇಳಿದೆ, ಮ್ಯಾಮ್ ನಾನು ಫಸ್ಟ್ ಟೈಮ್ ಕನ್ನಡದಲ್ಲಿ ಮಾಡ್ತಿರೋದು, ನನಗೆ ಹೆಂಗೆ ಮಾಡ್ತೀನೋ ಗೊತ್ತಿಲ್ಲ. ನಿನಗೆ ಕನ್ನಡ ಬರುತ್ತಲ್ಲ? ಬರುತ್ತೆ. 2-3 ಲೈನ್ಸ್ ಹೇಳಕ್ಕೆ ಬರುತ್ತಲ್ಲ? ಬರುತ್ತೆ. ಅಷ್ಟು ಸಾಕು ನೀನು ಬಾ ಅಂತ ಹೇಳಿದ್ರು. ಅಷ್ಟೇ ಸಾಕು.
Hmm.
ತುಂಬ ಕಾಂಪ್ಲಿಕೇಟೆಡ್ ಅಂತ ನಾನು ಅಂದ್ಕೊಂಡಿದ್ದು, ನನ್ನ ತಲೆಯಲ್ಲಿತ್ತು.
Hmm.
ನಾನು ತುಂಬ ಓದೋದರಲ್ಲಿ ನನಗೆ ಈ ಸ್ಕ್ರಿಪ್ಟೆಲ್ಲ ಯಾರು ಓದ್ತಾರೆ ಅನ್ನೋ ಒಂದು ಟೆನ್ಷನ್ ಇತ್ತು.
Hmm.
ಬಟ್ ಇಲ್ಲಿ ಮ್ಯಾಮ್ ಅಷ್ಟು ಓದಿ ಸ್ಟ್ರೆಸ್ ಮಾಡ್ಕೊಳಕ್ಕೆ ಬಿಡಲ್ಲ, ಎಷ್ಟು ಬೇಕಷ್ಟು ತಗೊಂಡು ತುಂಬ ಈಸಿಯಾಗಿ ಹೋಗ್ತಾ ಇದೆ.
Yeah. Yeah.
So ಚೆನ್ನಾಗಿ ಅನಿಸ್ತಾ ಇದೆ. ಆ್ಯಂಡ್ ಜನ ಗೊತ್ತಿಲ್ಲ ನನ್ನ ವಾಯ್ಸಲ್ಲಿ ಅವ್ರು ಹೇಗೆ ತಗೋತಾರೆ ಅಂತ, ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಒಂದು ಹೋಪ್ ಇದೆ.
ಇಲ್ಲ ಇಲ್ಲ, ಖಂಡಿತ. ಆ್ಯಂಡ್ ನೀವು ಹೇಳ್ದಾಗೇನೆ ಈಗ ಒಂದು ಪ್ರೋಮೋಲಿ ಒಂದು ಗ್ಲಿಮ್ಸ್ ಹಿಂಗೆ ಬಂದು ಹಿಂಗೆ ಹೋಗಿದ್ದೀರಾ. ಬಟ್ ಹೇಗೆ ಈ ಪಾತ್ರ, ಹೇಗೆ ನೀವು how are you liking this person before playing him?
ಯಾಕಂದರೆ ನಾನು ನನ್ನ ರಿಯಲ್ ಲೈಫಲ್ಲಿ ಆಲ್ಮೋಸ್ಟ್ ಹಿಂಗೇನೆ ಇದ್ದೀನಿ. ಅಂದರೆ ನನ್ನ ಫ್ರೆಂಡ್ಸ್ ಜೊತೆ ಮಾತ್ರ, ನನ್ನ ವೆರಿ ಸ್ಮಾಲ್ ಸರ್ಕಲ್.
Hmm hmm hmm
ಬಟ್ ಇಲ್ಲಿ ಅರ್ಜುನ್ ಪಾತ್ರ ಮಾಡೋದಂದರೆ ತುಂಬ ಆ್ಯಕ್ಟಿವ್ ಆಗಿರಬೇಕು ನಾನು.
hmm
ಅಂದರೆ I am very jovial, very active.
hmm
ಅಂದರೆ ಅಲ್ಲೊಬ್ರು ಸುಮ್ಮನೆ ಕೂತಿದ್ದಾರೆ ಅನ್ನೋ ಥರ ಇಲ್ಲ, ಅವ್ರ ಜೊತೆನೂ ಮಾತಾಡಬೇಕು ಆ್ಯಂಡ್ ಎಲ್ಲರ ಜೊತೆ ಒಂದು ಕನೆಕ್ಟ್ ಆಗುವಂಥ ಒಂದು ಪಾತ್ರ ಇದು.
hmm Yeah.
ಬಟ್ ಅಪ್ಪನ ಜೊತೆ ಬಿಟ್ಟು, ನೀವು ಪ್ರೋಮೋದಲ್ಲೇ ನೋಡಿರ್ತೀರ, ಪ್ರೋಮೋದಲ್ಲಿ ಮಾತಾಡಿದ್ದೀನಿ ಡೈರೆಕ್ಟ್.
Hmm hmm hmm
ಬಟ್ ನಾನು I mean ಇನ್ನು ಬರೋ ಎಪಿಸೋಡ್ಸಲ್ಲಿ ಅಥವಾ ಸೀರಿಯಲಲ್ಲಿ ಅವ್ರಿಗೆ ನನಗೂ ಕಾನ್ವರ್ಸೇಷನ್ನೇ ಇಲ್ಲ.
Yeah.
ಇವಾಗ ಇಷ್ಟು ದಿನ ಶೂಟಲ್ಲಿ ನಾವು ಫೇಸ್ ಟು ಫೇಸ್ ಮಾಡಿಲ್ಲ, ಅವ್ರು ಮಾಡೋದೂ ಇಲ್ಲ.
<laughs>
ನಾನು ಅಲ್ಲಿ ಹೋದರೆ he'll just walk off.
Hmm hmm
And ಅಲ್ಲಿ ದೊಡ್ಡದಾಗಿ ಡೈಲಾಗ್ ಬಿಟ್ಟಿದ್ದೀನಿ ಇವಾಗ, ಏನೋ ಎಂತೆಂಥ ಆನೆಗಳನ್ನ ಪಳಗಿಸೋರ ನಿಮಗೆ ಆ ನಾಯಿ ಯಾವ ಲೆಕ್ಕ ಅಂತ. ಇವಾಗ ಆ ನಾಯಿ ಹಿಂದೆನೆ ಹೋಗ್ತಾ ಇದ್ದೀನಿ.
<laughs>
ಸೊ ಅದೊಂದು, ಅದನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತೀನಿ ಗೊತ್ತಿಲ್ಲ ನನಗೆ.
Hmm. <laughs> Yeah.
Because ಆ ಹುಡುಗಿನೂ ಇಷ್ಟ ಆಗ್ತಾಳೆ.
Hmm.
ಆ್ಯಂಡ್ ತುಂಬ ಒಳ್ಳೆ ಕತೆ ಇದು. ವೆರಿ, I mean ತುಂಬ ಸಸ್ಪೆನ್ಸ್ ಇದೆ ಇದರಲ್ಲಿ.
Yeah.
ಅಂದರೆ ಬರೀ ನಿಮಗೆ ಅಲ್ಲಿ ಅನಿಸಿರ್ಬೋದು, ಓಕೆ ಈ ಹುಡುಗಿಗೆ ಇವರು ಒಪೊನೆಂಟ್ ಆಗಿ ಬರ್ತಾರೆ ಅಂತ.
Hmm.
ಬಟ್ ನಮ್ಮ ಮನೇಲಿ 16 ಜನ ಇದ್ದಾರೆ ಇನ್ನು.
<laughs>
ನೀವು ಬರೀ 5 ಜನ ನೋಡಿದ್ದೀರಾ, Total 25 people ಇದ್ದಾರೆ.
Yeah. Yeah.
ನಮ್ಮ ಮನೇಲಿ ತುಂಬ ಥರದ ಟ್ವಿಸ್ಟ್ಗಳಿದೆ, ತುಂಬ ಸಸ್ಪೆನ್ಸ್ ಇದೆ, ವೆರಿ ನೈಸ್ ಸ್ಟೋರಿ.
<laughs>
ಅಂದರೆ ನನಗೆ ನಾನು ಮಾಡ್ತಿದ್ದೀನಿ ಅಂತಲ್ಲ, ತುಂಬ ಸಸ್ಪೆನ್ಸ್ನ ಹುಟ್ಟಾಕುವಂಥ ಒಂದು ಕತೆ, not a regular story ಅಂತ ಹೇಳ್ಬೋದು.
Yeah. Hmm. And yeah. And Swapna Krishna ma'am ಹಿಸ್ಟ್ರಿ ತೆಗೆದು ನೋಡಿದಾಗ she has always had very successful serials and ಎಲ್ಲವನ್ನೂ ಜನ ತುಂಬ ಒಂಥರ ಪ್ರೀತಿಸಿರುವಂಥ ಪಾತ್ರಗಳೇ ಇದೆ. ಇವಾಗ ಈ ಧಾರಾವಾಹಿಗೆ ಓಕೆ ಆದಾಗ ಆ್ಯಂಡ್ ನಿಮಗೆ ಸ್ವಪ್ನ ಕೃಷ್ಣ ಮ್ಯಾಮ್ ಇದನ್ನ ಡೈರೆಕ್ಟ್ ಮಾಡ್ತಿದ್ದಾರೆ ಅಂತ ಅನಿಸಿದಾಗ, how was it to know that ಅವರ ಒಂದು ಬ್ಯಾನರಲ್ಲಿ ವರ್ಕ್ ಮಾಡೋದಕ್ಕೆ?
ಯಾ, ನಾನು ಆ್ಯಕ್ಚುಲಿ ಫಸ್ಟ್ ಕಾಲಲ್ಲಿ ಮಾತಾಡಿದಾಗ ನನಗೆ ಅವರು ಯಾರಂತ ಗೊತ್ತಿರಲಿಲ್ಲ.
ಹ್ಮ್.
ಬಟ್ ಅವ್ರನ್ನ ನಾನು ಆರ್ಟಿಸ್ಟಾಗಿ ನೋಡಿದ್ದೆ.
ಹ್ಮ್.
ಡಿರೆಕ್ಷನ್ ಮಾಡೋ ವಿಚಾರ ನನಗೆ ಟು ಬಿ ಆನೆಸ್ಟ್ ಗೊತ್ತಿರಲಿಲ್ಲ. ಮಾತಾಡಿದೆ, ತುಂಬ ದೊಡ್ಡ ವ್ಯಕ್ತಿ ಜೊತೆ ಮಾತಾಡಿರೋ ಒಂದು ಫೀಲ್ ಬಂತು ನನಗೆ ಅವರು ಮಾತಾಡೋ ರೀತಿಯಲ್ಲಿ.
ಹ್ಮ್.
ಆ್ಯಂಡ್ ನಾನು ಅಲ್ಲಿ ಆಮೇಲೆ ನಾನು ಮೇ ಬಿ ಗೂಗಲ್ ಮಾಡಿದ್ದು.
ಹ್ಮ್.
ಆಮೇಲೆ ನೋಡಿದ್ರೆ ಅವ್ರು ನನಗೆ ಗೊತ್ತು, ಬಟ್ ಅಲ್ಲಿ ಫೋನಲ್ಲಿ ಮಾತಾಡುವಾಗ ನನಗೆ ಗೊತ್ತಿರಲಿಲ್ಲ. ಆ್ಯಂಡ್ ಕೃಷ್ಣ ಸರ್ ಕೂಡ ಇದು ಮುಂಗಾರು ಮಳೆ ಆ್ಯಂಡ್ ಆಲ್ this ತುಂಬ ವರ್ಕ್ ಮಾಡಿದ್ದಾರೆ ಅಂತ ಆಮೇಲೆ ಆಮೇಲೆ ನಾನು ನೋಡಿದ್ದು.
Oh yeah. ಹ್ಮ್.
ಯಾಕಂದರೆ ಇಲ್ಲಿದ್ದ ಬಗ್ಗೆ ನನಗೆ ಅಷ್ಟು ನಾನು ನೋಡಿರಲಿಲ್ಲ.
ಹ್ಮ್.
ಆಮೇಲೆ ಮ್ಯಾಮ್ ಅಂತ ಗೊತ್ತಾಯಿತು.
ಹ್ಮ್.
ಆಮೇಲೆ ನಾನು ಬೇರೆಯವ್ರ ಜೊತೆ ಹಿಂಗೆ ವಿಚಾರಿಸಿದಾಗ ಇಲ್ಲ, ತುಂಬ ಚೆನ್ನಾಗಿ ತೋರಿಸ್ತಾರೆ ಆ್ಯಂಡ್ ಡೆಫಿನೆಟ್ಲಿ ಒಳ್ಳೊಳ್ಳೆ ಹಿಟ್ ಕೊಟ್ಟಿದ್ದಾರೆ ಆ್ಯಂಡ್ ಚೆನ್ನಾಗಿ ಹೇಳ್ಕೊಡ್ತಾರೆ, ವರ್ಕ್ ಚೆನ್ನಾಗಿ ಇರುತ್ತೆ ಅಂತ ಹೇಳಿದ್ರು. ಸೊ ನಾನು ಅದನ್ನು ಮನಸ್ಸಲ್ಲಿಟ್ಕೊಂಡು ಬೇರೆ ಥರದ ಯಾವುದೇ ಬರ್ಡನ್ಸ್ ಆದ್ರೂ, ಲೈಕ್ ಇವಾಗ ನಾವು ಜನರಲಿ ಇಲ್ಲಿ ಕನ್ನಡ ಮಾಡಿ ಅಲ್ಲಿ ಹೋಗ್ತಾರೆ ತೆಲುಗು ಮಾಡೋದಕ್ಕೆ, ಮೇ ಬಿ ಇನ್ನೂ ಜಾಸ್ತಿ ರೆಮ್ಯುನರೇಷನ್ ಸಿಗ್ಬೋದು ಅಥವಾ ಬೇರೆ ಬೇರೆ ಫ್ಯಾಕ್ಟ್ಸ್ಗಳಿಗೆ.
ಹ್ಮ್.
ಬಟ್ ನನಗೆ ಎಲ್ಲದಕ್ಕಿಂತ ನಾನು ಫಸ್ಟ್ ಕನ್ನಡದಲ್ಲಿ ಸ್ಟಾರ್ಟ್ ಮಾಡಬೇಕು. ಕನ್ನಡದಿಂದ I mean ಇಲ್ಲಿ ಮಾಡಿದಾಗನೇ ನಿಮಗೆ ಅದೊಂದು ಆ್ಯಕ್ಟಿಂಗ್ ಇಂಪ್ರೂವ್ ಮಾಡೋಕ್ಕೆ ಆಗೋದು. ಅಂದರೆ ನೀವು ನಿಮ್ಮ ವಾಯ್ಸಲ್ಲಿ ಮಾತಾಡಿದಾಗನೇ ನೀವು ಆ್ಯಕ್ಟ್ರ್ ಆಗೋಕ್ಕೆ ಸಾಧ್ಯ ಅಂತ ನನಗೆ ಇವಾಗ ಅನಿಸ್ತಾ ಇದೆ.
ಹ್ಮ್.
Because ಅಲ್ಲಿ ಇಷ್ಟು ದಿನ ನಾನು ಡಬ್ಬಿಂಗಲ್ಲಿ ಬೇರೆ ಅವ್ರು ಯಾವುದೋ ವಾಯ್ಸ್ ಕೊಡ್ತಾಯಿದ್ರು, ಇಲ್ಲಿ ನಾನು ಅಳೋದು ನಾನು, ನಗೋದು ನಾನು, ಎಲ್ಲ ನಾನೇ ಮಾಡಬೇಕಂತಂದಾಗ ನಮ್ಮ ರಿಯಲ್ ಆ್ಯಕ್ಟಿಂಗ್ ಹೊರಗೆ ಬರುತ್ತೆ.
ಹೌದೌದು. ಹ್ಮ್. ಡೆಫಿನೆಟ್ಲಿ.
ಆ ವಿಚಾರ ತುಂಬ ಖುಷಿ ಅನಿಸುತ್ತೆ ನನಗೆ. ಮೇ ಬಿ ನಾನು ಗ್ರೋ ಆಗ್ಬೋದು.
ಹ್ಮ್.
ಟ್ರಾವೆಲ್ ಮಾಡೋವಾಗನೂ ಸುಮ್ಮನೆ ಏನೋ ಡೈಲಾಗ್ ಹೇಳ್ತಾ ಇರ್ತೀನಿ, ಕೆಲವ್ರು ನೋಡ್ತಾ ಇರ್ತಾರೆ ಇವನಿಗೆ ಏನಾಗಿದೆ ಇವನಿಗೆ ಅಂದರೆ.
<laughs>
I just imagine some ಇದು ಆ್ಯಂಡ್ ಸುಮ್ಮನೆ ಹೇಳೋದು, ಮಾಡ್ಯುಲೇಷನ್ಸ್ ನಾನೇ ಹೇಳೋದು.
hmm. ಹ್ಮ್. ಹ್ಮ್.
ಕೆಲವು ನೋಡ್ತಾ ಇರ್ತಾರೆ ಇವನು ಯಾರ ಜೊತೆ ಮಾತಾಡ್ತಾ ಇದ್ದಾರೆ.
<laughs>
ಸೊ ಅದು ಇವಾಗ ನಾನು ಮಾಡ್ತಿದ್ದೀನಿ ಅಂದರೆ ನನ್ನ ವಾಯ್ಸಲ್ಲಿ ಅದು ಮಾಡ್ಯುಲೇಷನ್ಸ್ ಬೇಕಂತ ನಾನೇ ನನಗೆ ಬೇಕಾದ ವರ್ಕ್ ಮಾಡ್ತಾ ಇದ್ದೀನಿ.
Yeah. Hmm. Oh yeah. <laughs> It's fun actually ಒಂಥರ.
yeah <laughs> ಯಾ
ಆ್ಯಂಡ್ ಆ್ಯಕ್ಚುಲಿ ಹೇಗೆ ಅನ್ನಿಸ್ತಾ ಇದೆ ಈಗ ಒಂದು ಸುಮಾರು ದಿನದ ಶೂಟಿಂಗ್ ಆಗಿದೆ, ಒಂದು ಹೊಸ ಪ್ರೊಡಕ್ಷನ್ ಆ್ಯಂಡ್ ಒಂದು ಹೊಸ ಕಾಸ್ಟ್ ಜೊತೆ ವರ್ಕ್ ಮಾಡ್ತಾ ಇರ್ತೀವಿ. ಆ್ಯಂಡ್ it is like ಇನ್ನೊಂದು ಸುಮಾರು ಟೈಮ್ ಇವ್ರ ಜೊತೆನೇ ನಾವು ಕಾಲ ಕಳಿಬೇಕಾಗುತ್ತೆ ಅಂತಿರುತ್ತೆ. And also the story is also with you. ಹೀಗಿರ್ಬೇಕಾದ್ರೆ ಇಷ್ಟು ದಿನದ ಶೂಟಿಂಗ್ ಹೇಗಿತ್ತು? How are you enjoying?
ಯಾ, ನಮಗೆ ಆ್ಯಕ್ಚುಲಿ ಇವಾಗ ಒಂದು 15 ಎಪಿಸೋಡ್ಸ್ ಅಷ್ಟು ಮಾಡಿದ್ದಾರೆ. ಒಂದು probably 10 days of shoot.
Hmm.
First ನಂದು ಹೀರೋಯಿಂದು ಒಂದು 2 ದಿನ ಮಾಡಿದ್ರು ಅಷ್ಟೇ. It was just a meeting ಅಷ್ಟೇ. ಆಮೇಲೆ ನನಗಿದ್ದಿದ್ದೆಲ್ಲ ನನ್ನ ಫ್ಯಾಮ್ಲಿ ಜೊತೆ ತುಂಬ ಕನೆಕ್ಟ್ ಆಗ್ತಾರೆ ಅವರು.
Hmm hmm
ಅಂದರೆ ಬರೀ ಆ್ಯಕ್ಟರ್ಸ್ ಥರ ಇರಲ್ಲ, ಅಂದರೆ <clears throat> ಅಲ್ಲಿಗೂ ಪಾತ್ರಕ್ಕೂ ಕನೆಕ್ಟ್ ಆಗ್ತಾರೆ, ರಿಯಲ್ ಲೈಫಲ್ಲೂ ಕನೆಕ್ಟ್ ಆಗ್ತಾರೆ.
hmm. ಹ್ಮ್. ಹ್ಮ್.
ಆ್ಯಂಡ್ ತುಂಬ ಕಂಫರ್ಟ್ ಕ್ರಿಯೇಟ್ ಮಾಡಿಕೊಡ್ತಾರೆ. ಅಂದರೆ ಏನಾದರೂ <clears throat> ಡೈಲಾಗ್ಸ್ ಏನಾದರೂ ನನಗೆ ಬಂದಿಲ್ಲ ಅಂತಂದರೆ, ಏ ಆರಾಮಾಗಿ ತಗೋ, ಅಂದರೆ ಏನು ಟೆನ್ಷನ್ ಮಾಡಬೇಡ, ಇನ್ನೊಂದು ಟೇಕ್ ತಗೋ, ಚೆನ್ನಾಗಿ ಬಂದಿಲ್ಲ, 10ಲ್ಲ 15 ಟೇಕ್ ತಗೋ ಅಂತ ಹೇಳ್ತಾರೆ.
ಹ್ಮ್.
ಆ್ಯಂಡ್ ಅವ್ರೂ ಟೇಕ್ಸ್ ತಗೊಳ್ತಾರೆ. ಅವಾಗ ನಮಗೆ ಸ್ವಲ್ಪ <laughs> ಓಕೆ, ಅಂದರೆ ಪ್ರಾಕ್ಟೀಸ್ <clears throat> ಅವರು ಒಂದೇ ಸಲಕ್ಕೆ ಸಿಂಗಲ್ ಟೇಕ್ ಅಂತ ನಾವು ಹೇಳಿಸ್ಕೊಳ್ಳೋದಲ್ಲ, ಅವರಿಗೆ ಪರ್ಫೆಕ್ಷನ್ ಇರುತ್ತಲ್ಲ, ಅದು ನಾನು ನೋಡ್ತಿದ್ದೀನಿ.
<laughs> ಹ್ಮ್. ಹ್ಮ್. ಹ್ಮ್.
ಅಂದರೆ ಒಂದು ಹೇಳಿದ ಡೈಲಾಗ್ನ ಹೇಳ್ತಾ ಇರ್ತಾರೆ, ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ನಾವು ಅದನ್ನು ನೋಡಿ ಕಲಿಯುವಂಥದ್ದು ಇದೆ.
ಹ್ಮ್. Yes.
So ಆ ಥರ. ಆ್ಯಂಡ್ ಸರ್ ಜೊತೆ ಫಸ್ಟ್ ಮಾಡುವಾಗ ಒಂದು ಸ್ವಲ್ಪ ಸ್ವಲ್ಪ ನರ್ವಸ್ ಇದ್ದೆ, ಆ ಹೈಟು ಇದೆಲ್ಲ ನೋಡುವಾಗ.
<laughs>
ಬಟ್ ನಮ್ಮಪ್ಪ ಅಂತ ಹೇಳ್ಬೋದು ನನ್ನ ಅವರ ಹೈಟ್ ನೋಡಿದ್ರೆ. But he is really sweet off screen.
Yeah.
So ನನಗೆ ಹಾಗೆ ಸ್ವಲ್ಪ ಕಂಫರ್ಟ್ನೆಸ್ ಬಂತು. ಆ್ಯಂಡ್ ಭಾರ್ಗವಿ ಜೊತೆನೂ ಲೈಕ್ ಅದೇ 2 ಸೀನ್ಸ್ ಆಗಿದ್ದಷ್ಟೇ. She is also very cool.
Hmm. Hmm.
And ನಮ್ಮ ಮನೇಲಿ 3 ಜನ ತಂಗೀರಿದ್ದಾರೆ. ಇವ್ರು ನೋಡಿದ್ರೆ ಮೊನ್ನೆ ಹೇ ಬ್ರೋ ಅಂತ ಹೇಳಿಬಿಟ್ರು.
<chuckles>
<laughs> ನನಗೆ ಒಂದು ಮೊಮೆಂಟ್ ಶಾಕ್ ಆಯಿತು. ಯಾಕಂದರೆ ನಮ್ಮ ಮನೇಲಿ ಆಲ್ರೆಡಿ ಒಂದು 3 ಜನ ತಂಗೀರಿದ್ದಾರೆ.
ಹ್ಮ್. ಹ್ಮ್. <chuckles>
ಅವ್ರ ಅಣ್ಣ ಅಂತ ಅಂದರೆ ನನಗೆ ಅಣ್ಣ ಅಂತ ಕರ್ಸ್ಕೊಂಡು ಗೊತ್ತಿಲ್ಲ ಅಷ್ಟು, ಅಂದರೆ ನನಗೆ ತಂಗಿ ಇಲ್ಲ.
ಹ್ಮ್.
ಆ್ಯಂಡ್ ಪ್ರೀವಿಯಸ್ ಇದರಲ್ಲೆಲ್ಲ ನನಗೆ ತಂಗಿರು ಇರಲಿಲ್ಲ.
<chuckles>
ಸೊ ಇಲ್ಲಿ 3 ಜನ ತಂಗಿರು ಬಂದಾಗ it's kind of, but it's nice.
<laughs> Yeah.
ಅಣ್ಣನಾಗಿ ಒಂದು ತಂಗೀರಿಗೆ ಸಪೋರ್ಟ್ ಮಾಡೋದು ಅಥವಾ ತಂಗೀರು ನನಗೆ ಇಂಡೈರೆಕ್ಟ್ಲಿ ಸಪೋರ್ಟ್ ಮಾಡೋದು, ಅದೆಲ್ಲ ಚೆನ್ನಾಗಿ ಹೋಗ್ತಾ ಇದೆ.
Hmm. Yeah.
It's nice.
Yeah, as an artist ಅದೊಂದು ಪ್ಲಸ್ ಪಾಯಿಂಟ್ ಅಂತ ಅನ್ಸುತ್ತೆ. ನಾವು ರಿಯಲ್ ಲೈಫಲ್ಲಿ ಕೆಲವುದನ್ನ ಏನು ಎಕ್ಸ್ಪೀರಿಯನ್ಸ್ ಮಾಡಿರಲ್ಲ, as an actor we'll have to behave like that ಅಲ್ವಾ?
ಯಾ, ಇಲ್ಲಿ ಸಿಗುತ್ತೆ ನಮಗೆ. <laughs> ನನ್ನ ಅಪ್ಪನಿಗೂ ಅಷ್ಟೇ, ಮೇ ಬಿ ಅವ್ರು CA ಆಗಿ ನೋಡಬೇಕು ಏನೋ ಒಂದು ಅವ್ರಿಗೊಂದು ಆಸೆ ಇತ್ತು.
That's the fun. Hmm.
ನಾನು ಪ್ರೀವಿಯಸ್ ಪ್ರಾಜೆಕ್ಟಲ್ಲೂ ಅಷ್ಟೇ ನನಗೆ ಒಂದು ಪೊಲೀಸ್ ಪಾತ್ರ ಮಾಡೋಂಥ ಸಿಕ್ತು. ಫಸ್ಟ್ ಪ್ರಾಜೆಕ್ಟಲ್ಲಿ ಡಾಕ್ಟ್ರಾಗಿ ಮಾಡಿದೆ.
<chuckles>
ಇವಾಗ ಲಾ LLB ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ.
Hmm.
ಇನ್ನು ಮೋಸ್ಟ್ಲಿ ಪ್ರಾಕ್ಟೀಸ್ ಮಾಡ್ಬೋದು, ಗೊತ್ತಿಲ್ಲ.
<laughs> Yeah.
Should see.